ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಯ ಕುರಿತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಅಪರ ಆಯುಕ್ತರಾಗಿರುವಂಥ ಡಾಕ್ಟರ್ ಎಸ್ ಆಕಾಶ್ ಅವರು ಏನು ಹೇಳಿದ್ದಾರೆ ಅನ್ನೋದ್ರ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮಸ್ತೆ.
Sir, Ramesh Veerapur, SFI ಜಿಲ್ಲಾಧ್ಯಕ್ಷ, ರಾಯಚೂರು ಮಾತಾಡೋದು ಸರ್.
ಹೇಳಿ ಹೇಳಿ.
ಸರ್, ನಮ್ಮ ರಾಯಚೂರು ಮತ್ತು ಸೇರಿದಂಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ಕೊರತೆ ಕುರಿತಂಗೆ ನಿಮ್ಗೆ ಆಲ್ರೆಡಿ ಗಮನಕ್ಕೆ ತಂದಿದ್ದೀವಿ ಸರ್. ಮತ್ತು ಈಗ ಶಿಕ್ಷಣ ಸಚಿವರಿಗೂ CM ಅವ್ರಿಗೂ ಗಮನಕ್ಕೂ ತಂದಿದ್ದೀವಿ ಸರ್. ಬಟ್ ಇಲ್ಲಿ ಈಗ ಸುಮಾರು ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಿದಾವೆ ಸರ್. ಕೆಲವು ಕಡೆ ಶಿಕ್ಷಕರೇ ಇಲ್ಲ, ಗೆಸ್ಟ್ ಟೀಚರ್ ಮೇಲೆ ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ.
ಓಕೆ ಓಕೆ, ಹೇಳಿ ರಮೇಶ್, ಹಾಂ ಕಂಟಿನ್ಯೂ ಮಾಡಿ.
ಹೀಗಿದ್ದಾಗ ನಮ್ಮ ಸರ್ಕಾರಿ ಶಾಲೆಗಳನ್ನು ಬಲಪಡಿಸುವುದು ಹೇಗೆ? ಮತ್ತು ಅದರಲ್ಲಿ ಈಗ ಮೊನ್ನೆ ಯಲಗಟ್ಟ ಶಾಲೆದೊಂದು ಹೋರಾಟ ಮಾಡಿದ್ವಿ, ಅಲ್ಲಿ ಶೌಚಾಲಯ ಇಲ್ಲ. 300 ವಿದ್ಯಾರ್ಥಿಗಳು ಹೈಸ್ಕೂಲು ವಿದ್ಯಾರ್ಥಿಗಳು ಪ್ರೈಮರಿ ಒಂದೇ ಆವರಣದಲ್ಲಿ ಶಾಲೆ ಇದೆ, ಪ್ರೈಮರಿ ಹೈಸ್ಕೂಲು. ಒಟ್ಟು ಟೋಟಲ್ 850 ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಸಿಂಗಲ್ ಶೌಚಾಲಯ ಇಲ್ಲ ಅಂದರೆ ನಾವು ಹೆಂಗೆ ಸರ್ಕಾರಿ ಶಾಲೆಗಳನ್ನು ಯಾವ ರೀತಿಯಾಗಿ ಪಾಲಕರು ಅದನ್ನು ರಿಸೀವ್ ಮಾಡ್ಕೋಬೇಕಂತ ಸರ್?
ಹಾಂ, ಓಕೆ. ಸೊ ರಮೇಶ್ ಅವರೇ, ಇನ್ಫ್ಯಾಕ್ಟ್ ನಾನು ಒಂದು ಗಮನಿಸ್ತಾ ಇರೋದೇನಂತ ಹೇಳಿದ್ರೆ, ನೀವು SFI ವತಿಯಿಂದ ಬಹಳಷ್ಟು ವಿಚಾರಗಳ ಮೇಲೆ ಬೆಳಕು ಚೆಲ್ತಾ ಇದ್ದೀರಾ. ಇದು ಒಳ್ಳೆ ಬೆಳವಣಿಗೆ. ಲಾಸ್ಟ್ 1 ಇಯರ್ ಇಂದಾನು ನಾನು ಗಮನಿಸ್ತಾ ಇದ್ದೀನಿ. ನಿಮ್ಮನ್ನ ಮೀಟ್ ಮಾಡಿದ್ದೀನಿ ಅಂತ ಅನ್ಕೋತೀನಿ ನಾನು ರಾಯಚೂರಿಗೆ ಬಂದಾಗ.
ಹೌದು ಹೌದು ಸರ್, ಹೌದು ಸರ್, ಜಿಲ್ಲಾ ಪಂಚಾಯತಿ, ಹೌದು ಸರ್.
ಹೌದು. ಸೊ ಈಗ ಟೀಚರ್ಸ್ದು ಏನೋ 10,000 ಟೀಚರ್ಸ್ ಅಷ್ಟು ರೆಕ್ರೂಟ್ಮೆಂಟ್ ಪ್ರಾಸೆಸ್ ಚಾಲ್ತಿಯಲ್ಲಿದೆ ಸರ್ಕಾರದ ಹಂತದಲ್ಲಿ.
ಹಾಂ ಹಾಂ ಸರ್, ಹಾಂ
ಸೊ ಮುಂದಿನ ಅಕಾಡೆಮಿಕ್ ಇಯರ್ ಒಳಗಾಗಿ ನಮಗೆ ಈ 10,000 ಟೀಚರ್ಸ್ ಅಲ್ಲಿ 6,500 ಟೀಚರ್ಸ್ ನಮ್ಮ ಕಲಬುರಗಿಗೆನೆ, ಕಲ್ಯಾಣ ಕರ್ನಾಟಕ ಡಿವಿಷನ್ಗೆನೆ ಬರ್ತಾರೆ.
ಹಾಂ ಸರ್, ಹಾಂ ಸರ್,
ರಾಯಚೂರ್ಗು ಈ 6,500ದಲ್ಲಿ 1,000ದಷ್ಟು ಟೀಚರ್ಸ್ ಸಿಕ್ಬೋದು, ಈವನ್ ಅದಕ್ಕಿಂತ ಜಾಸ್ತಿನೂ ಸಿಕ್ಬೋದು, because vacancy ಜಾಸ್ತಿ ಇದೆ ನಿಮ್ಮಲ್ಲಿ.
ಹಾಂ ಸರ್, ಹಾಂ ಸರ್.
ಜೊತೆಗೆ ಈ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಏನು ಹೇಳ್ತಿದ್ರಿ, ಇದನ್ನು ಕೂಡ ಎಸ್ಪೆಷಲಿ ನೀವು ಹೇಳ್ದಂಗೆ ಜಾಸ್ತಿ ಸ್ಟೂಡೆಂಟ್ಸ್ ಇರುವಂತಹ, ಜಾಸ್ತಿ ಸ್ಟೂಡೆಂಟ್ಸ್ ಕಲಿತಿರುವಂತಹ ಸ್ಕೂಲ್ಗಳಲ್ಲಿ ನಾವು ಹಿಂಗೆ ಸೌಕರ್ಯಗಳ ಕೊರತೆ ಇರೋದನ್ನ ಅಡ್ರೆಸ್ ಮಾಡೋಕ್ಕೆ ನಾವು ಕ್ರಮಗಳನ್ನ ತಗೊಳ್ತಿದ್ದೀವಿ.
ಹ್ಞೂ ಹ್ಞೂ ಹೌದು ಹ್ಞೂ ಹಾಂ ಸರ್.
ಆ್ಯಂಡ್ ಅಕ್ಷರಾವಿಷ್ಕಾರ ಇರ್ಬೋದು, ಅದರ್ವೈಸ್ ಆಲ್ಸೋ ಸ್ಟೇಟಿಂದ ಬಹಳಷ್ಟು ಫಂಡ್ಸ್ ಇರೋದ್ರಿಂದ ಆದಷ್ಟು ಏನೋ ಸಕ್ರಮವಾಗಿ ಖರ್ಚಾಗೋ ರೀತಿಯಲ್ಲಿ ಕ್ರಮಗಳನ್ನ ತಗೊಳ್ತಿದ್ದೀವಿ.
ಹ್ಞೂ ಸರ್. ಹ್ಞೂ ಹ್ಞೂ
ಬಟ್ ರಮೇಶ್ ಅವರೇ, ನಂದೊಂದೇ ರಿಕ್ವೆಸ್ಟ್ ಏನಂದ್ರೆ SFI ಅವ್ರಿಗೆ,
ಹಾಂ ಸರ್.
ಏನಂತಾರೆ, ನೀವು ದುಡುಕಿ ಶಾಲೆಗೆ ಬೀಗ ಹಾಕ್ತೀವಿ ಅಂತ ಕ್ರಮಗಳನ್ನ ಮಾಡಬಾರ್ದು.
ಹ್ಞೂ
ನಮ್ಮ ಗಮನಕ್ಕೆ ತರ್ತಾ ಇದ್ದೀರಿ, ನಾವು ಆದಷ್ಟು ತಕ್ಷಣನೇ ಅಡ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ.
ಹ್ಞೂ
ಯಲಘಟ್ಟ ಸ್ಕೂಲ್ HMನು ನಾವು ಟ್ರಾನ್ಸ್ಫರ್ ಮಾಡಿದ್ವಿ.
ಹ್ಞೂ
ಸೊ ಸ್ವಲ್ಪ ನಮಗೆ ಅವಕಾಶ ಕೊಟ್ಟು ನೀವು ಹೆಂಗೆ ಟಚ್ಚಲ್ಲಿ ಇರ್ತೀರಿ.
ಸರ್, ಅದು ಟ್ರಾನ್ಸ್ಫರಾ ಸಸ್ಪೆಂಡಾ ಸರ್?
ಸಸ್ಪೆಂಡ್ ಆಗಿದೆ.
ಹಾಂ ಹಾಂ ಹ್ಞೂ ಸರ್.
ಸಸ್ಪೆಂಡ್ ಆದರೆ ಅವ್ರನ್ನ ಅದೇ ಶಾಲೆನಲ್ಲಿ ಉಳಿಸಲ್ಲ, ಅವ್ರದ್ದು ಲೀನ್ ಕೂಡ ಶಿಫ್ಟ್ ಆಗುತ್ತಲ್ಲ, ಅದಕ್ಕೆ ಟ್ರಾನ್ಸ್ಫರ್ ಅಂತ ಹೇಳಿದೆ.
ಹೌದು ಹೌದು ಸರ್, ಹೌದು ಸರ್.
ಬಟ್ ಸ್ವಲ್ಪ ನೀವು ಸಹಕಾರ ಮಾಡಬೇಕು, ಶಾಲೆ ಬೀಗ ಹಾಕೋ ದುಡುಕಿ ಇದು ಮಾಡಬೇಡಿ. ನಮ್ಮ ಗಮನಕ್ಕೆ ಸರಿ ನಾವು.
ಸರ್, ನಮಗೆ ಸರ್ಕಾರಿ ಶಾಲೆಗಳನ್ನು ಬೀಗ ಹಾಕಿ ಬಂದ್ ಮಾಡೋದು ಉದ್ದೇಶ ಅಲ್ಲ. ಇವತ್ತು ಈ ವ್ಯವಸ್ಥೆಯನ್ನು ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತರಬೇಕು, ಗಮನ ಸೆಳೆಯೋದು ನಮ್ಮ ಉದ್ದೇಶ ಸರ್ ಅಷ್ಟೇ. ಬಟ್ ಯಾಕಂದರೆ 4-4 ವರ್ಷ ಶಾಲೆಗೆ ಒಬ್ಬ HM ಬಂದಿಲ್ಲ ಅಂತಂದರೆ ಅದನ್ನು ಇಲಾಖೆ ಹೆಂಗೆ ನೋಡಿ ಕಾಣದಂತೆ ಹೆಂಗೆ ಕುರುಡುತನ ಪ್ರದರ್ಶನ ಮಾಡಿದೆ ಅನ್ನೋದು ನಮ್ಮದು ಸರ್.
ಇಲ್ಲ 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 ಇಲ್ಲ, ಇಲಾಖೆಗೆ ಯಾವುದೇ ಈ ಥರ ನ್ಯೂನತೆಗಳು ಗಮನಕ್ಕೆ ಬಂದ್ರೂ ಕೂಡ ತಕ್ಷಣನೇ ಕ್ರಮ ತಗೊಳ್ಳೋ ಒಂದು ಏನು ಪ್ರಯತ್ನ ಅಂತೂ ಇಮಿಡಿಯೇಟ್ಲಿ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕಾಗಿಯೇ ಯಲಘಟ್ಟ ಶಾಲೆ ಟೀಚರ್ನು ಕೂಡ ನಾವೇ ಖುದ್ದಾಗಿ ಇಂಟ್ರೆಸ್ಟ್ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದೇವೆ.
ಹ್ಞೂ
ಇದು ಒಂದೇ ಅಲ್ಲ, ಭಾಳಷ್ಟು ಶಾಲೆಗಳಲ್ಲಿ ಕ್ರಮ ಆಗಿದೆ ಇದೇ ರೀತಿಯಲ್ಲಿ.
ಹ್ಞೂ ಸರ್.
ಸೊ ಮುಂದಿನ ದಿನಗಳಲ್ಲೂ ಇದೇ ರೀತಿ ಮುಂದುವರಿಯುತ್ತೆ.
ಹ್ಞೂ
ಆ್ಯಂಡ್ ನೀವು ಹೇಳಿದ ಒಂದು ಪಾಯಿಂಟ್ಸ್ನ ನೋಟ್ ಮಾಡಿದ್ದೇನೆ, ನಾವು ಅಡ್ರೆಸ್ ಮಾಡ್ತೀವಿ.
ಹ್ಞೂ ಸರ್, ಮತ್ತೆ ಇನ್ನೊಂದು, ಈಗ KKIDB ಗ್ರ್ಯಾಂಟಲ್ಲಿ ಆದಂಥ ಸುಮಾರು ಬಿಲ್ಡಿಂಗ್ಗಳು ಛತ್ತುಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅದು ಕ್ರ್ಯಾಕ್ ಬಿಡೋದು, ಮತ್ತು ಮೊನ್ನೆ ವಿದ್ಯಾರ್ಥಿ ಆನವರಿ ಶಾಲೆ
ಹೇಳಿ ರಮೇಶ್. ಹಾಂ,
ಛತ್ತಿಂದು ಇದು ಪ್ಲಾಸ್ಟರ್ ಕುಸಿದು ಬಿದ್ದು ಮಗು ತಲೆ ಒಡೆದಿದೆ.
ಗೊತ್ತಾಯ್ತು ಗೊತ್ತಾಯ್ತು.
ಮತ್ತು ಮೊನ್ನೆ ಔರಾದಲ್ಲಿ ಹಿಂಗಾಗಿದೆ, ಕಲಬುರಗಿಯಲ್ಲಿ. ಈ ಮೊನ್ನೆ ಅದಕ್ಕಿಂತ ಹಿಂದೆ
ಈಗ ಇಂಜಿನಿಯರ್ಗಳ ಒಂದು ಇಂಜಿನಿಯರಿಂಗ್ ವರ್ಕ್ಸ್ ಏನಿದಾವೆ, ಸಿವಿಲ್ ವರ್ಕ್ಗಳ ಕ್ವಾಲಿಟಿನೂ ಕೂಡ ಇಂಪ್ರೂವ್ ಆಗಬೇಕು ಅಂತ ನಾವು KKRDB ಕಡೆಯಿಂದನೂ ಅವ್ರು ಕ್ರಮ ತಗೊಳ್ತಾ ಇದ್ದಾರೆ.
ಹ್ಞೂ ಹಾಂ ಸರ್.
ಸೊ ಇಂಜಿನಿಯರಿಂಗ್ ವರ್ಕ್ಸ್ ಏನಿದೆ, ಸಿವಿಲ್ ವರ್ಕ್ಸ್ ನಡೆಯುತ್ತಲ್ಲ, ಅದರ ಒಂದು ಕ್ವಾಲಿಟಿ ಕೂಡ ನಾವೀಗ ಶಿಕ್ಷಣ ಇಲಾಖೆನವರೇ ಇಂಟ್ರೆಸ್ಟ್ ತಗೊಂಡು ಚೆನ್ನಾಗಾಗುತ್ತೆ ಅಂತ ಎನ್ಶೂರ್ ಮಾಡಬೇಕಿದೆ.
ಹ್ಞೂ ಹಾಂ ಸರ್.
ಆ ನಿಟ್ಟಿನಲ್ಲೂ ನಾವು ಕ್ರಮಗಳನ್ನ ತಗೊಳಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇನ್ ಫ್ಯೂಚರ್ ಡೇಸ್ ಸ್ವಲ್ಪ ಸಿವಿಲ್ ವರ್ಕ್ಗಳು ಸರಿಯಾಗಿ ನಡೆಯುತ್ತೆ ಅಂತ ನಾವು ಕ್ರಮ ಮಾಡ್ತೀವಿ.
ಹಾಂ, ಈಗ ಆಗಿದೆಯಲ್ಲ ಸರ್, ಆನವರಿಯಲ್ಲಿ ಶಾಲೆ ಘಟನೆ ಆಗಿದೆ, ಇಲ್ಲಿವರೆಗೂ ಪ್ರಕರಣವನ್ನು ದಾಖಲು ಮಾಡಿಲ್ಲ, ಯಾಕೆ ಸರ್?
ಇಲ್ಲ, ನಾನು ಇದನ್ನ <clears throat> ನಮ್ಮ ಕನ್ಸರ್ನ್ಡ್ BEO DDPI ಜೊತೆ ಟಚ್ನಲ್ಲಿದ್ದೀನಿ.
ಈಗ ಶಾಲಾ ಆವರಣದಲ್ಲಿ ಆಗಿದೆ, BODD ಅವರು ಏನು ಹೇಳ್ತಾರೆ, ಪೇರೆಂಟ್ಸ್ ಕೊಡ್ಬೇಕಂತ ಹೇಳ್ತಾರೆ. ಅಂದರೆ ಇದು ಶಾಲಾ ಆವರಣದಲ್ಲಿ ಆಗಿರೋದು. ಶಾಲೆ ಆವರಣದಲ್ಲಿ ಏನೇನು ಘಟನೆ ನಡೆದ್ರು ಅದಕ್ಕೆ HM ಮತ್ತು ಶಿಕ್ಷಣ ಇಲಾಖೆ ಹೊಣೆ ಆಗ್ಬೇಕು ಸರ್.
ನಾನು ಆಲ್ರೆಡಿ ಇದಕ್ಕೆ ಇದು KKRDB ಫಂಡಲ್ಲಿ ಕಟ್ಟಿದ್ದ ಬಿಲ್ಡಿಂಗ್ ಅಂತ ಅನ್ಕೋತೀನಿ.
ಹಾಂ ಹ್ಞೂ
ಸೊ KKRDBನವರು ಆಲ್ರೆಡಿ CEO ಜಿಲ್ಲಾ ಪಂಚಾಯತಿನವ್ರಿಗೆ ಇದ್ರ ಮೇಲೆ ವರದಿ ಕೊಡಿ. ಮತ್ತೆ
ಸರ್, ರಮೇಶ್ ವೀರಾಪುರ್ SFI ಜಿಲ್ಲಾಧ್ಯಕ್ಷ ರಾಯಚೂರು ಮಾತಾಡೋದು ಸರ್.
ಹೇಳಿ ಹೇಳಿ.
ಸರ್, ನಮ್ಮ ರಾಯಚೂರು ಸೇರಿದಂಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ಕೊರತೆ ಕುರಿತಂಗೆ ನಿಮ್ಗೆ ಆಲ್ರೆಡಿ ಗಮನ.